ಸಾಬ್ರಿಗೆ ಹುಟ್ಟದಂಗೆ ಆಗಿಬಿಟ್ಟಾನ ವಿಜಯಾನಂದ. ಅವನೇನು ಸಾಬ್ರ ಸಲುವಾಗಿ ಅವ ಪಾದಯಾತ್ರೆ ಮಾಡ್ದ. ಅವ್ರ ಇದ್ರ ಸಂದರ್ಭ ಅವ ಎಲ್ಲ ಬಿಟ್ಬಿಟ್ಟಾನ. ಅಲ್ಲಿ ಹುನಗುಂದದಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯೊಳಗೆ ಖರೀದಿ ಹಾಕೋಬೇಕಾದ್ರೆ ಇವನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಹಾಕೋ ಪರಿಸ್ಥಿತಿ ಅಂತ ಯೋಗ್ಯನ ಬಗ್ಗೆ ಕೇಳಬೇಡ್ರಿ. ಅವ ಏನದ ಒಂದು ಈಗ ಪಶ್ಚಾತ್ತಾಪ ಪಡ್ಲಕತ್ತಾನ. ಮೊನ್ನೆ ಏನೇ ಭಾಳ ಹಾರಾಡ್ತಿದ್ದಲ್ಲ ಬಾಗಲಕೋಟೆ ಲೋಕಸಭೆ ಒಳಗ, ಆಸೆ ತಂದು ಬಿಡ್ತಂತ ಯಾಕೆ ಆಸೆ ಕೊಡ್ಲಿಲ್ಲ? ಎಷ್ಟು ಲೀಡ್ ಕೊಟ್ಟ ಇವ್ರಿಗೆ ಎಸ್ ಕೆ ಯೋಗದವ್ರಿಗೆ? ಸುಮ್ಮ ರೊಕ್ಕ ಹೊಡೆದ ಕೊಟ್ಟ. ಈಗ ಅವನಂಗ ಅವನ ಶಬ್ದದಾಗ ಅವನಿಗೆ ಕಾಲ ಬಂದಾಗ ಅವನು ಉತ್ತರ. ಈಗ ನಮ್ಮ ಸಮುದಾಯಕ್ಕೂ ದೊಡ್ಡ ಮೋಸ ಮಾಡ್ಯಾನ ಪಂಚಮಸಾಲಿ ಸಮುದಾಯ. ಈಗ ಹೊಟ್ಟೆ ಅದ್ರ ಬಗ್ಗೆ ಚಕಾರ ಎತ್ತಲ್ಲ.
ಮೊನ್ನೆ ವಿನಾ ಕಾಶಪ್ಪನವ್ರು ಬಂದಾಗ ನಾನು ಪ್ರಶ್ನೆ ಮಾಡಿದ್ದೆ.
ಸಾಬ್ರಿಗೆ ಹುಟ್ಟದಂಗೆ ಆಗಿಬಿಟ್ಟಾನ ವಿಜಯಾನಂದ. ಅವನೇನು ಸಾಬ್ರ ಸಲುವಾಗಿ ಅವ ಪಾದಯಾತ್ರೆ ಮಾಡ್ದ. ಅವ್ರ ಇದ್ರ ಸಂದರ್ಭ ಅವ ಎಲ್ಲ ಬಿಟ್ಬಿಟ್ಟಾನ. ಅಲ್ಲಿ ಹುನಗುಂದದಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯೊಳಗೆ ಖರೀದಿ ಹಾಕೋಬೇಕಾದ್ರೆ ಇವನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಹಾಕೋ ಪರಿಸ್ಥಿತಿ ಅಂತ ಯೋಗ್ಯನ ಬಗ್ಗೆ ಕೇಳಬೇಡ್ರಿ. ಅವ ಏನದ ಒಂದು ಈಗ ಪಶ್ಚಾತ್ತಾಪ ಪಡ್ಲಕತ್ತಾನ. ಮೊನ್ನೆ ಏನೇ ಭಾಳ ಹಾರಾಡ್ತಿದ್ದಲ್ಲ ಬಾಗಲಕೋಟೆ ಲೋಕಸಭೆ ಒಳಗ, ಆಸೆ ತಂದು ಬಿಡ್ತಂತ ಯಾಕೆ ಆಸೆ ಕೊಡ್ಲಿಲ್ಲ? ಎಷ್ಟು ಲೀಡ್ ಕೊಟ್ಟ ಇವ್ರಿಗೆ ಎಸ್ ಕೆ ಯೋಗದವ್ರಿಗೆ? ಸುಮ್ಮ ರೊಕ್ಕ ಹೊಡೆದ ಕೊಟ್ಟ. ಈಗ ಅವನಂಗ ಅವನ ಶಬ್ದದಾಗ ಅವನಿಗೆ ಕಾಲ ಬಂದಾಗ ಅವನು ಉತ್ತರ. ಈಗ ನಮ್ಮ ಸಮುದಾಯಕ್ಕೂ ದೊಡ್ಡ ಮೋಸ ಮಾಡ್ಯಾನ ಪಂಚಮಸಾಲಿ ಸಮುದಾಯ. ಈಗ ಹೊಟ್ಟೆ ಅದ್ರ ಬಗ್ಗೆ ಚಕಾರ ಎತ್ತಲ್ಲ.
ಮೊನ್ನೆ ವಿನಾ ಕಾಶಪ್ಪನವ್ರು.